ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ ವತಿಯಿಂದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರುಗಳಾದ ಸಂದೀಪ್ ಎಸ್ ರೆಡ್ಡಿ, ಶಿವಕುಮಾರ್, ಶ್ರೀನಿವಾಸ್ ಕೆಆರ್, ಕುಮಾರಿ ರಂಜಿತಾ ಜಿಬಿ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳು ಯೋಗಾಭ್ಯಾಸವನ್ನು ಮಾಡಿದರು.
ಮಾಡಬೇಡಿ. ಹಾಗೆ ಸಹಜವಾಗಿ ಉಸಿರಾಡ್ತಾ ಇದ್ದೀವಿ. ದೇಹದ ಯಾವುದೇ ಸೆಳೆತ, ಬಿಗಿತ, ಒತ್ತಡಗಳನ್ನು ಖುಷಿ ಖುಷಿಯಾಗಿ ತಗೊಳ್ಳೋಣ. ಮನಸ್ಸಿನಲ್ಲಿ ಬೇರೆ ಆಲೋಚನೆಗಳು ಬೇಡ. ಬಾಹ್ಯ ಚಟುವಟಿಕೆಗಳತ್ತ ಗಮನ ಹರಿಸೋಣ. ದೂರದ ಮಂದಿರದಿಂದ ಕೇಳಿ ಬರುತ್ತಿರುವ ಪ್ರಾರ್ಥನೆಯ ಸದ್ದು, ವಾಹನಗಳ ಶಬ್ದ, ಪಕ್ಷಿಗಳ ಕಲರವ, ಜನರು ಓಡಾಡುವ, ಮಾತನಾಡುವ ಶಬ್ದ, ಎಲ್ಲ ಶಬ್ದವನ್ನು ಸಂಪೂರ್ಣವಾಗಿ ಆಲಿಸೋಣ. ಹಾಗೆಯೇ ಆಂತರಿಕ ಚಟುವಟಿಕೆಗಳತ್ತ ಗಮನ ಹರಿಸೋಣ. ನೆತ್ತಿಯಿಂದ ಪಾದದವರೆಗೆ ಸದ್ದಿಲ್ಲದೆ ಹರಿಯುವ ರಕ್ತ ಪರಿಚಲನೆ, ಶ್ವಾಸಕೋಶಗಳ ಏರಿಳಿತ, ನಾಡಿ ಮಿಡಿತ, ಹೃದಯ ಬಡಿತ ಎಲ್ಲವೂ ಭಗವಂತನ ಇಚ್ಛೆಯಿಂದ ತನ್ನಷ್ಟಕ್ಕೆ ತಾನೇ ಕಾರ್ಯನಿರ್ವಹಿಸುತ್ತಾ ಇದೆ.
ನಾವು ತಿಂದಂಥ ಆಹಾರವನ್ನು ಜೀರ್ಣವನ್ನಾಗಿಸುವ ಜೀರ್ಣಾಂಗ ವ್ಯವಸ್ಥೆ, ತ್ಯಾಜ್ಯವನ್ನು ಹೊರಗಾಕುವ ವಿಸರ್ಜನಾಂಗಗಳ ವ್ಯವಸ್ಥೆ ಎಲ್ಲವನ್ನು ಗಮನಿಸುತ್ತಾ ಮನಸ್ಸಿನಲ್ಲಿ ಯಾವುದೇ ಪ್ರತಿಕ್ರಿಯೆ ಬೇಡ. ಹೀಗೆಯೇ ಬಾಹ್ಯ ಮತ್ತು ಆಂತರಿಕ ಚಟುವಟಿಕೆಗಳನ್ನು ಏಕಕಾಲದಲ್ಲಿ ಗಮನಿಸುವ ಸ್ಥಿತಿಗೆ ಯೋಗ ಸ್ಥಿತಿ ಎಂದು ಕರೆಯುತ್ತಾರೆ. ಈ ಸ್ಥಿತಿಯ ಪ್ರಾಪ್ತಿಗೆ ಸಲಕರಣೆಗಳು ದೇಹ, ಬುದ್ಧಿ, ಮನಸ್ಸು, ಭಾವನೆ, ಅಹಂಕಾರ, ಆತ್ಮ ಇವುಗಳೊಂದಿಗೆ ಸಾಧನೆಯತ್ತ ಸಾಗೋಣ. ಓಂಕಾರಕ್ಕಾಗಿ ಎಲ್ಲರೂ ಕೈಯಲ್ಲಿ ನಮಸ್ಕಾರ ಮುದ್ರೆ, ನಂತರ ಶಾಂತಿ ಮಂತ್ರ ಗುರುಸ್ತುತಿಯನ್ನು ಪಠಿಸೋಣ. ಪೂರಕ ಅಂದಾಗ ಉಸಿರು ತಗೋತೀವಿ, ರೇಚಕ ಅಂದಾಗ ಉಸಿರನ್ನ ಖಾಲಿ ಮಾಡ್ತೀವಿ. ಪೂರಕ ಆ ಎಲ್ಲರೂ ಹೇಳೋಣ. ಪೂರಕ ಆ ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಿಧಾನವಾಗಿ ಶಿರಬಾಗುತ್ತಾ ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯೋದ್ದೇಶದಡಿಯಲ್ಲಿ ನಿಧಾನವಾಗಿ ಮೇಲೆ ಬರೋಣ. ಎರಡು ಕೈಗಳನ್ನು ಪರಸ್ಪರ ಉಜ್ಜಿಕೊಳ್ಳುತ್ತಾ ಉಂಟಾದ ಶಾಖವನ್ನ ನಮ್ಮ ಇಡೀ ದೇಹಕ್ಕೆ ಪ್ರಸರಿಸೋಣ. ಮತ್ತೊಮ್ಮೆ ಎರಡು ಕೈಗಳನ್ನು ಉಜ್ಜಿಕೊಳ್ಳುತ್ತಾ ಉಂಟಾದ ಶಾಖವನ್ನ ಕಣ್ಣಗುಡ್ಡೆಯ ಮೇಲೆ ಹಚ್ಚಿ ಅಜ್ಞಾನದ ಅಂಧಕಾರದಲ್ಲಿ ಜ್ಞಾನದ ಜ್ಯೋತಿಯನ್ನು ಕಾಣುವಂತೆ ಮಾಡೆಂದು ಭಗವಂತನಲ್ಲಿ ಬೇಡುತ್ತಾ, ಕೈಗಳನ್ನೇ ನೋಡುತ್ತಾ ತ್ರಿಶಕ್ತಿಗಳಿಗೆ ವಂದಿಸುತ್ತಾ ಈ ಕೈಗಳಿಂದ ಒಳ್ಳೊಳ್ಳೆ ಪುಣ್ಯ ಕಾರ್ಯಗಳನ್ನು ಮಾಡಿಸುವ ದೇವ ಎಂದು ಬೇಡೋಣ. ಹರಿ ಓಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈಗ ಕೈಗಳನ್ನ ಬಿಡಿಸ್ಕೋತೀವಿ. ಎಡಕೈಯಿಂದ ಬಲ ಕಿವಿಯ ಹಾಲೆ, ಈ ಓಲೆ ಹಾಕೋತೀವಲ್ಲ ಅದ್ರ ಮೇಲೆ ಬಲ ಕೈಯಿಂದ ಎಡ ಕಿವಿಯ ಹಾಲೆ, ನಾಲಿಗೆ ಸುರುಳಿ ಸುತ್ಕೋತೀವಿ. ಕೇಚರಿ ಮುದ್ರೆ, ಒಳಗಡೆ ನಾ ಲಿಪ್ ಕ್ಲೋಸ್ ಆಗಿರ್ಬೇಕು. ಉಸಿರು ತಗೊಂತ ಕೂರ್ತೀವಿ, ಉಸಿರು ಬೀಳ್ತಾ ಮೇಲೆ ಹೇಳ್ತೀವಿ. ನಾನು ಈ ಫೇಸಲ್ಲೇ ಮಾಡ್ತೀನಿ, ಕಾಣಿಸ್ಬೇಕಲ್ಲ ನಿಮ್ಗೆಲ್ಲ ಹಾಗೆ. ಕೈಗಳು ಹೀಗೆ ತಿರುಗಿ ಬಿಟ್ಬಿಡ್ತೀವಿ. ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ.
ಟರ್ನ್ ಮಾಡಿ ಕೈಗಳನ್ನ ಮೇಲೆ. ಈ ಸ್ಥಿತಿಯಲ್ಲಿ ಎರಡು ಉಸಿರಾಟ, ಕೈ ಜೋಡಿಸೋದು ಬೇಡ. ವಾಪಸ್ ವಾಪಸ್ ವಾಪಸ್. ಈಗ ಭುಜಕ್ಕೆ ವ್ಯಾಯಾಮ ಮಾಡೋಣ. ಹೀಗೆ ಇಟ್ಕೋತೀವಿ. ಫಸ್ಟ್ ನಾನು ತೋರಿಸ್ತೀನಿ. ಉಸಿರು ತಗೊಂತ ಈ ಕಿವಿನ ಬಳಸಿ ಇಲ್ಲಿಂದ ಬರ್ಬೇಕು, ಕಿವಿನ ಟಚ್ ಮಾಡಿ ಬರ್ಬೇಕು. ಹಾ, ಎಲ್ಲರೂ ಒಟ್ಟಾಗಿ ಮಾಡೋಣ. ಶುರು. ಸ್ಟ್ರೈಟಾಗಿ ಎರಡು ಸಲ ಮಾಡಿ, ಆಮೇಲೆ ವಿರುದ್ಧವಾದ ಪಕ್ಷ ಎರಡು ಸಲ ಮಾಡಿ. ಹಾಗೆ ಇಟ್ಕೊಂಡು ಬಲಕ್ಕೆ ನೇರ, ಎಡಕ್ಕೆ ನೇರ, ಬಲಕ್ಕೆ ನೇರ, ಎಡಕ್ಕೆ ನೇರ. ಮಂಡಿ ಎಕ್ಸರ್ಸೈಸ್ ಮಾಡ್ತೀವಿ ಈಗ. ಮುಂದೆ ಹಿಂದೆ ಚಾಲನೆ ಕೊಡ್ತೀವಿ ಮಂಡಿಗಳಿಗೆ, ಮುಂದೆ ಹಿಂದೆ. ಮುಂದಕ್ಕೆ ಮಂಡಿ ನೋವು ಬರ್ಬಾರ್ದು ಅಂದ್ರೆ ಈ ತರ ಎಲ್ಲ ಚಾಲನೆಗಳನ್ನ ಕೊಡ್ಬೇಕು. ಜೆಲ್ ಕ್ರಿಯೇಟ್ ಆಗ್ಲಿಲ್ಲ ಅಂದ್ರೆ ಮಂಡಿ ನೋವು ಪರ್ಮನೆಂಟ್ ಆಗಿ ಉಳ್ಕೊಬಿಡುತ್ತೆ. ಹಾ, ಬಲಕ್ಕೆ ಎಡಕ್ಕೆ, ಬಲಕ್ಕೆ ಎಡಕ್ಕೆ. ಕಾಲ್ ಜೋಡ್ಸೇ ಇರ್ಲಿ, ಈ ಮಧ್ಯದಲ್ಲಿ ಮಾತ್ರ ಗ್ಯಾಪ್ ತಗೊಳ್ಳೋಣ. ಒಳಕ್ಕೆ, ಒಳಕ್ಕೆ, ದಿನ ಒಳಕ್ಕೆ, ಹೊರಕ್ಕೆ. ಒಂದು, ಎರಡು, ಮೂರು, ನಾಲ್ಕು, ಐದು. ವಾಪಸ್ ವಾಪಸ್. ಮತ್ತೊಂದು ಕಾಲು ಚೇಂಜ್ ಮಾಡ್ಕೋತೀವಿ. ಏಕಂ ದ್ವೇ ತ್ರೀ. ಒಂದು, ಎರಡು, ಮೂರು, ನಾಲ್ಕು, ಐದು. ವಾಪಸ್ ವಾಪಸ್. ಈಗ ಬೆಡ್ಶೀಟ್ ಮೇಲೆಲ್ಲ ಕುತ್ಕೋ ವಿಶ್ರಾಂತಿ ಸ್ಥಿತಿಯಿಂದ ಹೊರ ಬರ್ತೀವಿ. ನೇರವಾಗಿ ಕುತ್ಕೊಳ್ಳೋಣ. ನೇರವಾಗಿ ಕುತ್ಕೊಂತ ಎರಡು ಕಾಲನ್ನ ಮೂಲಕ್ಕೆ ತಗೊಂಡು ಬರ್ತೀವಿ. ಬದ್ಧ ಕೋನಾಸನ. ಫಸ್ಟ್ ಚಾಲನೆ ಕೊಟ್ಕೊಳ್ಳೋಣ. ಎರಡು ಕಾಲು ಎಷ್ಟು ಸಾಧ್ಯ, ಬಟರ್ಫ್ಲೈ ಆಸನ ಅಂತ ಕರೀತಾರೆ ಇದಕ್ಕೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಹೆಣ್ಣು, ಅದರಲ್ಲೂ ಹೆಣ್ಮಕ್ಳಿಗೆ ಇದು ತುಂಬಾ ಒಳ್ಳೇದು, ಗರ್ಭಕೋಶಕ್ಕೆಲ್ಲ ಈ ಆಸನ ತುಂಬಾ ಒಳ್ಳೇದು. ಹಾ, ಉಸಿರು ತಗೊಂತ ಮೇಲೆ ಉಸಿರು ಬಿಡ್ತಾ ಬಿಡ್ತಾ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಹಣೆ, ಮೂಗು ಏನಾದ್ರೂ ಆಗ್ಲಿ ಟಚ್ ಮಾಡಕ್ ಟ್ರೈ ಮಾಡೋಣ. ಆಗದೆ ಇರೋದು ಬೇಡ, ಬಲವಂತ ಮಾಡಬೇಡಿ ಯಾವ್ದು. ಹರಿ ಓಂ. ಸ್ಥಿತಿನಲ್ಲಿ ಉಸಿರಾಟ ನಡೆಸಿ, ಸ್ಥಿತಿನಲ್ಲಿ ಉಸಿರಾಟ ನಡೆಸೋರು ನಂತರ ಮೇಲ್ ಬನ್ನಿ, ಉಸಿರು ತಗೊಳ್ಳಿ, ಬಿಡ್ತಾ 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 ನೆಲ. ವಾಪಸ್ ವಜ್ರಾಸನ ಸ್ಥಿತಿ. ಸಾಧ್ಯ ಆದವ್ರು ಮಾತ್ರ ಮಾಡಿ ವಜ್ರಾಸನ ಸ್ಥಿತಿ. ಈ ಸ್ಥಿತಿಯಲ್ಲಿ ಮೂರು ಉಸಿರಾಟ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಮಾಗಡಿ ನ್ಯಾಯಾಲಯದಲ್ಲಿ ಈ ದಿನ ನಾವು ಯೋಗನ ನಾವು ಒಂದು ಎಲ್ಲ ನಮ್ಮ ಸ ನ್ಯಾಯಾಲಯದ ಸಿಬ್ಬಂದಿ ವರ್ಗದವ್ರಿಗೂ ನಮ್ಮ ಯೋಗ ಟೀಚರ್ ಅವರು ಇವತ್ತು ಯೋಗನ ನಮಗೆಲ್ಲನೂ ಅಭ್ಯಾಸ ಮಾಡಿಸಿದ್ದಾರೆ. ಈ ಯೋಗಾಭ್ಯಾಸದಿಂದ ನಮ್ಮ ದೇಹ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ನಾವು ರಾಮನಗರದ ಜಿಲ್ಲೆಯವರಾಗಿದ್ಕೊಂಡು ಯೋಗನ ಅಭ್ಯಾಸ ಮಾಡಲೇಬೇಕಾಗಿದೆ. ಯಾಕೆಂದರೆ ರಾಮನಗರದ ರಾಮನಗರ ನಾನು ಹೇಳಬೇಕು ಅಂದರೆ ಆಧುನಿಕವಾಗಿ ಯೋಗಾಭ್ಯ ಯೋಗಾಭ್ಯಾಸದ ಒಂದು ಪತಂಜಲಿ ಯೋಗ ಶಾಲೆನೇ ಆಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಮ್ಮ ಸಿದ್ಧಿ ಸಮಾಧಿ ಯೋಗ ಆಗಿರ್ಬೋದು ಅಥವಾ ನಮ್ಮ ಸುದರ್ಶನ್ ಕ್ರಿಯಾ ಮಾಡಿರುವಂಥ ರವಿಶಂಕರ್ ಗುರೂಜಿಯವರ ಆಶ್ರಮ ಆಗಿರ್ಬೋದು, ಎಲ್ಲ ರಾಮನಗರದಲ್ಲೇ ಇದೆ. ರಾಮನಗರ ಜಿಲ್ಲೆಯಲ್ಲಿದ್ದು ನಮ್ಮ ಈ ಒಂದು ಯೋಗ ಹೊಸ ಹೊಸ ಯೋಗ ಕ್ರಿಯೆಗಳ ಬಗ್ಗೆ ಎಲ್ಲ ಒಂದು ನಮ್ಮ ಯೋಗದ ಯೋಗದ ಹೊಸ ಅಭ್ಯಾಸಗಳ ಬಗ್ಗೆ ರಾಮನಗರದಲ್ಲೇ ಅಭ್ಯಾಸಗಳು ನಡೀತಾ ಇದೆ. ಸೊ ಆದ್ದರಿಂದ ಮುಂದೆ ನಮ್ಮ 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 ನ್ಯಾಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರು ಯೋಗ ಯೋಗಾಸನವನ್ನು ನಾವೆಲ್ಲ ದಿನನಿತ್ಯ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ ಕರ್ನಾಟಕ, ಕೇಂದ್ರ ಕಚೇರಿ ತುಮಕೂರು. ನಮಗೆ ನೀರು, ಗಾಳಿ, ಆಹಾರ ಮುಂಚೆ ಉಚಿತವಾಗಿ ಸಿಕ್ ಹಾಗೆ ಆರೋಗ್ಯನೂ ಸಹ ಸಿಗಬೇಕು ಅಂತೇಳಿ ನಮ್ಮ ಸಮಿತಿಯ ಮೂಲ ಗುರುಗಳಾದ ಆರ್ ಆರ್ ರಾಮಸ್ವಾಮಿ ಅಣ್ಣನವರು ನಮಗೆ ಮಾರ್ಗದರ್ಶಕರು. ನಮ್ಮ ಸಮಿತಿ ತುಂಬ ವರ್ಷಗಳಿಂದ ಉಚಿತವಾಗಿ ಸಹ ಯೋಗಾಭ್ಯಾಸವನ್ನು ಕಲಿಸ್ಕೊಡ್ತಾ ಬಂದಿದೆ. ದಯವಿಟ್ಟು ಎಲ್ಲರೂ ನಮ್ಮ ನಿಮ್ಮ ಹತ್ತಿರದ ನೀವಿರೋ ಏರಿಯಾದಲ್ಲಿ ಎಲ್ಲೆಲ್ಲಿ ಶಾಖೆಗಳಿದೆ ಅಲ್ಲಿ ಹೋಗಿ ದಯವಿಟ್ಟು ಅಭ್ಯಾಸ ಮಾಡಿ ಆರೋಗ್ಯ ಸಿದ್ಧಿಸ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.